ನಮಸ್ಕಾರ ಸ್ನೇಹಿತರೆ, ಕ್ರಿಸ್ಮಸ್ಗೆ ಇನ್ನು ಎರಡು ವಾರಗಳಿವೆ. ಆದರೆ ಇದಾಗಲೇ ಕ್ರಿಸ್ಮಸ್ ಪಾರ್ಟಿ ಮಾಡ್ತಿದ್ದಾರೆ ನಟಿ. ಬಿಗ್ ಬಾಸ್ ಖ್ಯಾತಿಯ nivedita gowda ಇದಾಗಲೇ ಕ್ರಿಸ್ಮಸ್ ಶಾಪಿಂಗ್ ಮಾಡಿ ಅದರ ವಿಡಿಯೋ ಶೇರ್ ಮಾಡಿಕೊಂಡಿರೋ ನಟಿ ಈಗ ಕ್ರಿಸ್ಮಸ್ ಡ್ರಿಂಕ್ಸ್ ಎಂದು ಕೆಂಪು ಬಣ್ಣದ ಪಾನೀಯ ತೋರಿಸಿದ್ದಾರೆ. ಅಷ್ಟಕ್ಕೂ ಕ್ರಿಸ್ಮಸ್ನಲ್ಲಿ ವೈನ್ಗಳದ್ದೇ ಕಾರುಬಾರು. ಇದೇ ಕಾರಣಕ್ಕೆ ನಿವೇದಿತಾ ಕೂಡ ವೈನ್ ಹಿಡಿದುಕೊಂಡಿರಬಹುದು ಎನ್ನುವುದು ನೆಟ್ಟಿಗರ ಅಭಿಮತ. ಅದೇನೇ ಇದ್ದರೂ ಇದೀಗ ಅವರು ಹಾಕಿರುವ ಫೋಟೋಗಳಿಗೆ ಇನ್ನಿಲ್ಲದಂತೆ ಕಮೆಂಟ್ಗಳ ಸುರಿಮಳೆಯಾಗುತ್ತಿದೆ. ಕ್ರಿಸ್ಮಸ್ಗೆ ಇನ್ನು ಹದಿನೈದು ದಿನ ಇರುವಾಗಲೇ ವೈನ್ ಕುಡಿದದ್ದು ಅಲ್ಲದೆ ಸ್ನೇಹಿತೆಗೆ ಮುತ್ತು ಕೊಟ್ಟಿರುವ ಫೋಟೋವನ್ನ ಶೇರ್ ಮಾಡಿಕೊಂಡು ಸಾಕಷ್ಟು ಟ್ರೋಲ್ಗೆ ಒಳಗಾಗುತ್ತಿದ್ದಾರೆ ನಿವೇದಿತಾ. ಇದೇ ಸ್ನೇಹಿತೆಯ ಜೊತೆ ಇತ್ತೀಚೆಗೆ ಹೆಚ್ಚಾಗಿ ಕಾಣಿಸಿಕೊಳ್ತಿರೋದನ್ನ ನೋಡಲಾಗ್ತಿಲ್ಲ ನೆಟ್ಟಿಗರಿಗೆ. ಅದಕ್ಕೂ ಒಂದು ಹೆಸರು ಇಟ್ಟು ಬಿಟ್ಟಿದ್ದಾರೆ. ಈ ಸ್ನೇಹಿತೆಯ ಜೊತೆ ರೀಲ್ಸ್ ಮಾಡ್ತಿದ್ದಾರೆ, ಒಮ್ಮೆ ಬಾತ್ರೂಮ್ ನಲ್ಲಿ, ಇನ್ನೊಮ್ಮೆ ಬೆಡ್ರೂಮ್ ನಲ್ಲಿ. ಹೀಗೆ ಈ ಇಬ್ಬರು ಸ್ನೇಹಿತೆಯರು ಮೈಚಳಿ ಬಿಟ್ಟು ಡ್ಯಾನ್ಸ್ ಮಾಡ್ತಿರ್ತಾರೆ. ಎಲ್ಲಿಯವರೆಗೆ ಡೀಸೆಂಟ್ ಬಟ್ಟೆ ಧರಿಸುತ್ತಿದ್ದ ಅವರ ಸ್ನೇಹಿತೆ ಕೂಡ ನಿವೇದಿತಾ ಹಾದಿಯನ್ನೇ ಹಿಡಿದಿರುವ ಕಾರಣ ಕಮೆಂಟಿಗರು ನಾಲಿಗೆ ಹರಿಬಿಡುತ್ತಿದ್ದಾರೆ. ಕೆಲ ದಿನಗಳ ಹಿಂದೆ ಇದೇ ಸ್ನೇಹಿತೆ ಜೊತೆ ಬೆಡ್ರೂಮ್ ನಲ್ಲಿ ನಿವೇದಿತಾ ತುಂಟಾಟವಾಡಿದ್ದರು. ಸುಮ್ಮನೆ ಸ್ನೇಹಿತೆಯನ್ನು ಅಪ್ಪಿಕೊಂಡಿದ್ದರು. ಇಬ್ಬರು ಸ್ನೇಹಿತೆಯರು ತುಂಬಾ ಕ್ಲೋಸ್ ಫ್ರೆಂಡ್ಸ್ ರೀತಿಯಲ್ಲಿ ನಗುತ್ತಿದ್ದಾರೆ. ಆದರೆ ಇದಕ್ಕೂ ನೆಟ್ಟಿಗರು ಸುಮ್ಮನೆ ಬಿಟ್ಟಿಲ್ಲ. ಬೆಡ್ರೂಮ್ ನಲ್ಲಿ ಈ ಪರಿಯ ಚೆಲ್ಲಾಟ ಮಾಡಿದ್ರೆ ಇದನ್ನು ಏನು ಅಂದುಕೊಳ್ಳಬೇಕು ಎಂದು ಪ್ರಶ್ನಿಸಿದ್ರು. ಅದರಲ್ಲಿಯೂ ನಿವೇದಿತಾ ಸ್ನೇಹಿತೆಯ ಬಟ್ಟೆಯ ಬಟನ್ ಬಿಚ್ಚುವಂತೆ ಮಾಡಿದ್ದು ಇದಕ್ಕೆ ಸಖತ್ ನೆಗೆಟಿವ್ ಕಾಮೆಂಟ್ಸ್ ಬಂದಿತ್ತು. ಇನ್ನು ಕೆಲವರು ಇಬ್ಬರು ಸ್ನೇಹಿತರು ಸುಮ್ಮನೆ ಎಂಜಾಯ್ ಮಾಡಬಾರದ, ಅದಕ್ಕೂ ಕೆಟ್ಟ ಕಾಮೆಂಟ್ಸ್ ಯಾಕೆ ಎಂದು ಕಾಮೆಂಟ್ಸ್ ಹಾಕುತ್ತಿರುವವರ ವಿರುದ್ಧ ಕಿಡಿಕಾರಿದ್ದು ಇದೆ. ಅಂದ ಹಾಗೆ ಈ ಸ್ನೇಹಿತೆಯ ಹೆಸರು ವಾಣಿ ಜಿಎಸ್. ಈ ಹೊಸ ಗೆಳತಿ ಯಾರು ಎಂಬ ಬಗ್ಗೆ ಅಭಿಮಾನಿಗಳು ತಡಕಾಡುತ್ತಿದ್ದಾರೆ. ವಾಣಿ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿದ್ದು ಅವರು ಇನ್ಸ್ಟಾಗ್ರಾಂನಲ್ಲಿ ಇದಾಗಲೇ ಹಲವಾರು ರೀಲ್ಸ್ ಮಾಡಿ ಶೇರ್ ಮಾಡಿದ್ದಾರೆ. ಅಷ್ಟಕ್ಕೂ ವಿಚ್ಛೇದನದ ಬಳಿಕ ನಿವೇದಿತಾ ಮೇಲೆ ಕೋಪ ಮಾಡಿಕೊಳ್ಳುವರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಪತಿ chandan shetty ಅವರಿಂದ ನಿವೇದಿತಾ ವಿಚ್ಛೇದನ ಪಡೆದ ಮೇಲೆ ಬಹುತೇಕ ಎಲ್ಲರೂ ನಿವೇದಿತಾ ಅವರನ್ನೇ ದೂರುತ್ತಿದ್ದಾರೆ. ಹೀಗೆ ಏನೇನೋ ಕಾಮೆಂಟ್ಸ್ ಮಾಡಿ ನಿವೇದಿತಾರ ತೇಜೋವಧೆ ಮಾಡಲಾಗ್ತಿದೆ. ಡಿವೋರ್ಸ್ ಬಳಿಕ ಈಕೆಯನ್ನ ಸುಮ್ಮನೆ ಇರಲು ಬಿಡುತ್ತಲೇ ಇಲ್ಲ. ಸದಾ ಟ್ರೋಲ್ ಮಾಡುತ್ತಲೇ ಕಾಲ ಕಳೆಯುತ್ತಿದ್ದಾರೆ ನೆಟ್ಟಿಗರು. ಆದರೆ ಇದ್ಯಾವುದಕ್ಕೂ ಇದುವರೆಗೆ ನಿವೇದಿತಾ ತಲೆ ಕೆಡಿಸಿಕೊಂಡವರೇ ಅಲ್ಲ. ಸ್ನೇಹಿತರೆ, ಇವರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಈ ವಿಡಿಯೋದ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.